ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಕೆಲವೊಂದೊಂದು ಸರಿ ನಾನು ಗಾರ್ಡನ್ ವೀಡಿಯೋ ಹಾಕಿರೋದಿಲ್ಲ, ಬೇರೆ ವೀಡಿಯೋಗಳು ಹಾಕಿರ್ತೀನಿ. ಆ ವಿಡಿಯೋನು ನೋಡಿ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಯಾಕೆ ಅಂದರೆ ನಾನು ಇವಾಗ ಎಲ್ಲ ವೀಡಿಯೋಗಳನ್ನು ಇದೊಂದೇ ಚಾನಲಲ್ಲೇ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇನ್ನೊಂದು ಚಾನಲ್ ಇತ್ತು, ಆ ಚಾನಲು ನಾನು ಸ್ಟಾಪ್ ಮಾಡಿದ್ದೀನಿ. ಕಾರಣಾಂತರಗಳಿಂದ ನಾನು ಅದನ್ನು ಸ್ಟಾಪ್ ಮಾಡಿದ್ದೀನಿ, ಅದನ್ನು ನಡೆಸ್ತಾ ಇಲ್ಲ ಇವಾಗ. ಕೆಲವೊಬ್ಬರಿಗೆ ಯೂಟ್ಯೂಬಲ್ಲಿ ಮಾನಿಟೈಸ್ ಆಗಿ ಸ ಆಗೋದೇ ಕಷ್ಟ, ಅಂಥದ್ರಲ್ಲಿ ನನಗೆ ಆಗಿತ್ತು. ಆದರೂ ನಾನು ಕಾರಣಾಂತರಗಳಿಂದ ಅದನ್ನು ಬಿಟ್ಟಿದ್ದೀನಿ. ನೋಡಿ, ಬಾಗಿಲೆಲ್ಲ ತೊಳೆದು ರಂಗೋಲಿ ಎಲ್ಲ ಇಟ್ಟು ನಾನು ಒಂದು ಸೈಡು ನೋಡಿ ಬಾಗಿಲ ಎದುರಿಗೆ ತುಳಸಿ ಗಿಡ ಇಟ್ಟಿದ್ದೀನಿ, ಬಾಗಿಲು ಪಕ್ಕದಲ್ಲಿ ಮನಿ ಪ್ಲ್ಯಾಂಟ್ನ ಇಟ್ಟಿದ್ದೀನಿ. ಇವಾಗ ನಾವು ಕಾಫಿ ಎಲ್ಲ ಕುಡಿದು ಮಾರ್ಕೆಟಿಗೆ ಹೊರಟಿದ್ದೀವಿ. ಯಾಕೆಂದರೆ ಇವತ್ತು ನಮ್ಮ ಮನೇಲಿ ಶ್ರಾವಣ ಶನಿವಾರ ಮಾಡ್ತಾಯಿದ್ದೀವಿ, ಹಾಗಾಗಿ ಸ್ವಲ್ಪ ಪೂಜೆ ಸಾಮಾನೆಲ್ಲ ತರೋದಿತ್ತು, ಹಾಗಾಗಿ ಮಾರ್ಕೆಟಿಗೆ ಹೊರಟಿದ್ದೀವಿ. ನೋಡಿ, ಬೆಳಗ್ಗೆ ಏಳು ಗಂಟೆ ಆದ್ರೂ ಎಷ್ಟು ಹಿಮ ಎಲ್ಲ ಬಿದ್ದಿರುತ್ತೆ ನೋಡಿ. ಅಲ್ಲಿ ಸೈಡಲ್ಲಿ ಹೂವೆಲ್ಲ ಇಟ್ಕೊಂಡಿದ್ದಾರೆ. ಮಾರ್ಕೆಟ್ಗೆ ಹೋಗಿ ಹೂವು ಎಲ್ಲ ತಗೊಬಂದು ಇವಾಗ ನೋಡಿ ಕಾಯಿನ ಸುಲಿತಾ ಇದ್ದೀನಿ. ಅಂದರೆ ನಾನೇ ಕಾಯಿ ಸುಲಿಯೋದು, ನಮ್ಮ ಯಜಮಾನ್ರೇನು ಕಾಯೆಲ್ಲ ಸುಲಿಯೋಲ್ಲ. ನೋಡಿ, ಮೂರು ತೆಂಗಿನಕಾಯಿ ಸುಲಿದಿದ್ದೀನಿ.
ಇಲ್ಲಿ ನೋಡಿ, ಇವನ್ನ ಕಾಯಿ ಸುಲಿತಾ ಇದ್ದೀನಿ. ಇವನ್ ಬಂದಿಲ್ಲಿ ಹಾ ನೂನು ಊನು ಊನು ಗುಂಡನ ಓನುವ ಹಾ ಹೋಗ್ ಕಾಯಿ ಸುಳಿನ ಕಾಯಿ ಸು ಹೋಗ್ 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 ಹೋಗ್.
ನಾನು ಹೇಳೋ ಮಾತು ಅಷ್ಟು ಚೆನ್ನಾಗಿ ಕೇಳ್ತಾನೆ ಅವನು. ಯಾವ ಜನ್ಮದಲ್ಲಿ ಮಗನಾಗಿದ್ನೋ ಏನೋ ಅವನು, ಈ ಜನ್ಮದಲ್ಲಿ ನಾಯಿ ರೂಪದಲ್ಲಿ ಬಂದಿದ್ದಾನೆ. ನೋಡಿ, ಇನ್ನು ಎಲ್ಲ ತೆಂಗಿನಕಾಯಿ ಎಲ್ಲ ಸುಲಿದು ಸ್ನಾನ ಎಲ್ಲ ಮುಗಿಸಿ ನೆಲ ಮನೆ ಎಲ್ಲ ಒರೆಸಿ ಇವಾಗ ನೋಡಿ ಪೂಜೆ ಎಲ್ಲ ಆಯಿತು. ಸ್ವಲ್ಪ ಹೂವು ನಾವು ಮಾರ್ಕೆಟಿಂದ ತಂದಿದ್ದೀವಿ, ಅಂದರೆ ಇವತ್ತು ಶ್ರಾವಣ ಆಗಿರೋದ್ರಿಂದ. ಇನ್ನು ಮಿಕ್ಕಿದ ಹೂವು ಎಲ್ಲ ನಮ್ಮ ಗಾರ್ಡನಲ್ಲೇ ಬಿಟ್ಟಿರೋ ಅಂಥದ್ದು. ಶಂಖದ ಹೂವು ಆಗಿರ್ಬೋದು, ದಾಸವಾಳ, ಸೇವಂತಿಗೆ, ಮಲ್ಲಿಗೆ ಇದೆಲ್ಲ ನಮ್ಮ ಗಾರ್ಡನಲ್ಲೇ ಬಿಟ್ಟಿರೋದು. ಅಂದರೆ ನಾನು ತರೋದಿಲ್ಲ ಮಾರ್ಕೆಟಿಂದ ಹೆಚ್ಚಾಗಿ ಹೂವು. ನಮ್ಮ ಯಜಮಾನ್ರು ಇವತ್ತು ಶ್ರಾವಣ ಅಲ್ವಾ ತಗೋ ಅಂದಿದ್ದಕ್ಕೋಸ್ಕರ ಒಂದು ಸ್ವಲ್ಪ ಹೂ ತೊಗೊಂಡಿದ್ದೀನಿ ಅಷ್ಟೇ. ಕಣಗ್ಲು ಹೂವು ಮತ್ತು ಸೇವಂತಿಗೆ ಹೂವು ಇಂಥದ್ದೆಲ್ಲ ತಗೊಂಡಿದ್ದೀನಿ. ನೋಡಿ, ಇವಾಗ ಪೂಜೆ ಎಲ್ಲ ಆಯಿತು. ನಾವು ಫಸ್ಟ್ಗೆ ನಮ್ಮ ಮನೇಲಿರೋ ದೇವರಿಗೆಲ್ಲ ನಾವು ಪೂಜೆ ಮಾಡ್ತೀವಿ, ಆಮೇಲೆ ದಾಸಪ್ಪ ಬಂದಮೇಲೆ ಮತ್ತೆ ಇನ್ನೊಂದು ಸರಿ ಪೂಜೆ ಮಾಡ್ತೀವಿ. ಈಗ ದಾಸಪ್ಪ ಬರೋಷ್ಟೊತ್ತಿಗೆ ನಾವು ಅಡುಗೆ ಎಲ್ಲ ಮುಗಿಸ್ಕೋಬೇಕು. ನೋಡಿ, ಅಡುಗೆ ಎಲ್ಲ ಆಗಿದೆ. ಈಗ ದಾಸಪ್ಪ ಬಂದಿದ್ದಾರೆ. ಈಗ ನಾವು ಅದು ನಾನ್ ವೆಜ್ ಮಾಡೋದು ಶ್ರಾವಣದಲ್ಲಿ. ನಾವು ಕೆಲವರು ವೆಜ್ ಮಾಡ್ತಾರೆ, ಕೆಲವರು ನಾನ್ ವೆಜ್ ಮಾಡ್ತಾರೆ. ಅಂದರೆ ಅವ್ರವ್ರು ನಡ್ಸ್ಕೊಂಡು ಬಂದಂಗೆ ನಾವು ನಾನ್ ವೆಜ್ಜೇ ನಡೆಸಿರೋಂಥದ್ದು. ಹಂಗಾಗಿ ನಾವು ವೆಂಕಟರಮಣ ಸ್ವಾಮಿ ಒಕ್ಲಾಗಿರೋದ್ರಿಂದ ನಾವು ನಾನ್ ವೆಜ್ಜೇ ಮಾಡೋದು. ನೋಡಿ, ನಾನ್ ವೆಜ್ ಎಲ್ಲ ಮಾಡಿ ನಾವು ಎಡೆ ಇಟ್ಟಿದ್ದೀವಿ. ಎಡೆ ಇಟ್ಟು ದಾಸಪ್ಪ ಎಲ್ಲ ಬಂದಿದ್ದಾರೆ, ಅವರು ಪೂಜೆ ಮಾಡ್ತಾ ಇದ್ದಾರೆ. ಅಂದರೆ ಆ ಸೈಡು ನಾನು ಮಾಮೂಲಿ ನಾವು ಡೈಲಿ ಪೂಜೆ ಮಾಡ್ತೀವಲ್ಲ, ಕಳಶ ಎಲ್ಲ ಇಟ್ಟು ಆ ಸೈಡ್ ಇಟ್ಟಿದ್ದೀನಿ. ಅಂದರೆ ನಾವು ಎಡೆ ಇಡೋದನ್ನು ನಾನು ಅಲ್ಲಿ ದೇವ್ರ ಎದುರಿಗೆ ಇಡಲ್ಲ. ಯಾಕೆಂದರೆ ಕೆಲವೊಂದು ದೇವರು ನಮಗೆ ದೇವ್ರು ಆಗಿರೋದಿಲ್ಲ. ಹಂಗಾಗಿ ನಾನು ಎಡೆನ ಸಪ್ರೇಟ್ ಇಟ್ಟಿದ್ದೀನಿ ಈ ಕಡೆ. ನಮಗೆ ಅಂದರೆ ದೇವ್ರ ಮನೆ ಅಂತ ಏನು ಇಲ್ಲ ಸಪ್ರೇಟಾಗಿ. ನಾನು ಎಲ್ಲ ವೀಡಿಯೋದಲ್ಲೂ ಹೇಳಿದ್ದೀನಿ, ನಾವು ಒಂದು ನಾನೊಂದು ರೂಮಲ್ಲಿ ಪೂಜಿದ್ದೀನಿ ದೇವ್ರನ್ನ ಅಂತಲೂ ಸಹ ಹೇಳಿದ್ದೀನಿ. ನೋಡಿ, ಇವತ್ತು ಅದ್ರ ವೀಡಿಯೋ ಪೂರ ತೋರಿಸ್ತಾ ಇದ್ದೀನಿ ನೋಡಿ. ನಮ್ಮ ಯಜಮಾನ್ರು ಪೂಜೆ ಎಲ್ಲ ಮಾಡ್ತಿದ್ದಾರೆ. ಅಂದರೆ ಅವರು ದಾಸಪ್ಪ ಎಲ್ಲ ಪೂಜೆ ಮಾಡಾದಮೇಲೆ ನಾನು ಫಸ್ಟ್ ಪೂಜೆ ಮಾಡಿದೆ. ಆಮೇಲೆ ಇವರು ನನ್ನ ಮಗ, ನಮ್ಮ ಮನೆಯವರು ಎಲ್ಲರೂ ಸಹ ಪೂಜೆ ಮಾಡ್ತಾ ಇದ್ದಾರೆ. ಅಂದರೆ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ ಅಷ್ಟೇ. ನಾನು ಸುಮಾರು ವೀಡಿಯೋದಲ್ಲಿ ಹೇಳಿದ್ದೀನಿ, ನಮ್ಮ ಯಜಮಾನ್ರು ವೀಡಿಯೋ ಎಲ್ಲ ಮಾಡೋದಿಲ್ಲ, ನಾನೇ ಮಾಡಬೇಕು ಅಂತ. ಹಂಗಾಗಿ ನೋಡಿ ಸ್ವಲ್ಪ ಸ್ವಲ್ಪ ನಾನು ವೀಡಿಯೋ ಮಾಡಿದ್ದೀನಿ. ಇದು ಈ ಸೈಡು ಕಳಶ ಎಲ್ಲ ಇಟ್ಟು ನಾವು ಪೂಜೆ ಮಾಡ್ತೀವಲ್ಲ ಆ ಸೈಡು, ಅಂದರೆ ಆ ಪಕ್ಕದ ಸೈಡಲ್ಲಿ ನಾವು ಎಡೆ ಇಟ್ಟಿದ್ದೀವಿ ನೋಡಿ. ಅದು ದಾಸವಾಳ ಹೂವು ಎಲ್ಲ ಪ್ರತಿಯೊಂದು ಹೂವು ನಮ್ಮ ಗಾರ್ಡನಲ್ಲೇ ಬಿಟ್ಟಿರೋ ಅಂಥದ್ದು. ದಾಸಪ್ಪ ಎಲ್ಲ ಬಂದು ಪೂಜೆ ಎಲ್ಲ ಮುಗಿಸಿ ಅವರು ಹೊರಟರು. ನಾವು ಊಟ ಎಲ್ಲ ಮಾಡಿದ್ವಿ. ಊಟ ಎಲ್ಲ ಮುಗಿಸಿ ನಮ್ಮ ಯಜಮಾನ್ರಲ್ಲಿ ಹೋಗಿ ರೂಮಲ್ಲಿ ಸೇರ್ಕೊಂಡಿದ್ದಾರೆ. ಆ ಈ ಜಾನಿ ನೋಡಿ ಏನು ಮಾಡ್ತಿದ್ದಾನೆ, ಬಾಗಿಲು ತೆಗಿಲಿ ಅಂದ್ಬಿಟ್ಟು ಅಲ್ಲಿ ಕೆರೆಯೋದು ಮತ್ತು ಡೋರೆಲ್ಲನೂ ಅವ್ನ ಕಾಲಿಂದನೂ ತಳ್ಳೋದು ಈ ಥರ ಎಲ್ಲ ಮಾಡ್ತಿದ್ದಾನೆ ನೋಡಿ. ಅಲ್ಲಿ ಅವ್ನು ಯಾವ ಥರ ಕೆರೀತಿದ್ದಾನೆ. ನಮ್ಮ ಯಜಮಾನ್ರು ಇದ್ದುಬಿಡ್ತು ಅಂದರೆ ಅವನಿಗೆ ಅದು ಏನು ಖುಷಿನೋ, ಅವ್ರ ಜೊತೆಲೇ ಇರಬೇಕು ಅವನು. ನೋಡಿ ಅಲ್ಲಿ ಯಾವ ಥರ ಕೆರೀತಾ ಇದ್ದಾನೆ. ಇವತ್ತು ಬೆಳಗ್ಗೆಯಿಂದ ಮನೆ ಒಳಗಡೆ ಬಿಟ್ಟಿರಲಿಲ್ಲ. ಸಂಜೆ ಅವರು ದಾಸಪ್ಪ ಎಲ್ಲ ಹೋಗಾದ್ಮೇಲೆ ನಮ್ಮದು ಊಟ ಎಲ್ಲ ಆದಮೇಲೆ ಅವನಿಗೂ ಊಟ ಎಲ್ಲ ಹಾಕ್ಬಿಟ್ಟು ಆಮೇಲೆ ಮನೆ ಒಳಗಡೆ ಬಿಟ್ವಿ. ಬಿಟ್ಟಿದ ತಕ್ಷಣನೇ ನೋಡಿ ಅಲ್ಲಿ ರೂಮ್ ಹತ್ರ ಹೋಗಿ, ಅಂದರೂ ಸ್ವಲ್ಪ ಹೊತ್ತು ನಮ್ಮ ಮನೆಯವ್ರು ಆಟ ಆಡಿಸಿದ್ರು ಅವನನ್ನು. ಆದ್ರೂ ಯಾವಾಗಲೂ ನಮ್ಮ ಯಜಮಾನ್ರು ಡ್ಯೂಟಿಗೆ ಹೋಗೋ ತನಕನೂ ಅವ್ನು ನಮ್ಮ ಯಜಮಾನ್ರ ಜೊತೆಯಲ್ಲೇ ಇರಬೇಕು. ಅಲ್ಲಿ ನಾವು ಒಳಗೆ ಬಿಟ್ಕೊಂಡಿಲ್ವಲ್ಲ ನನ್ನ ರೂಮ್ ಒಳಗಡೆ ಅಂತ ಅಂದ್ಬಿಟ್ಟು ನೋಡಿ ಯಾವ ಥರ ಕೆರೀತಾ ಇದ್ದಾನೆ. ಅಂದರೆ ಡೋರ್ ತೆಗಿಲಿ ಅಂತ ಕೆರೀತಾ ಇದ್ದಾನೆ. ಕೆಲವೊಂದು ಸರಿ ನಾಯಿಗಳಿಗಿರೋ ಬುದ್ಧಿ ನಿಯತ್ತು ಮನುಷ್ಯರುಗಳಿಗಿರೋದೇ ಇಲ್ಲ. ಅದೇ ನಾವು ಮನುಷ್ಯರಿಗೆ ಎಷ್ಟು ಮಾಡಿದ್ರೂ ಅಷ್ಟೇ. ಅದೇ ಪ್ರಾಣಿಗಳು ನೋಡಿ ನಾವೊಂದು ಸ್ವಲ್ಪ ನಾವು ಪ್ರೀತಿ ತೋರಿಸ್ಬಿಟ್ರೆ ಅವಕ್ಕೆ ನಮ್ಗೆ ಅದು ಅದಕ್ಕೆ ಹತ್ತರಷ್ಟು ಪ್ರೀತಿನ ತೊಕ್ಕೊಡ್ತವೆ ನಾಯಿಗಳು. ನಾನು ನಮ್ಮ ಜಾನಿಗೆ ಯಾವತ್ತೂ ನಾನು ನಾಯಿ ಅಂದೇ ಇಲ್ಲ, ಇವತ್ತೇ ಅಷ್ಟೇ ಅಂದಿರೋದು. ನಾನು ಯಾವತ್ತೂ ಜಾನಿ ಅಂತಲೇ ಅನ್ನೋದು. ಕೆಲವೊಂದೊಂದು ಸರಿ ನಾವೇ ಮಕ್ಕಳೇ ನಮ್ಮ ಮಾತು ಕೇಳೋದಿಲ್ಲ, ಇವನು ಎಷ್ಟು ಚೆನ್ನಾಗಿ ಮಾತು ಕೇಳ್ತಾನೆ. ಬಾರೋ ಟೆರೆಸಿಗೆ ಹೋಗೋಣ ಅಂದರೆ ಬರ್ತಾನೆ, ನಡಿ ಮಳೆ ಬರ್ತಿದೆ ಮನೆಗೆ ಹೋಗೋಣ ಅಂದ್ರೂ ಬರ್ತಾನೆ, ಹೋಗ್ಬಿಡಲ್ಲಿ ಕೆಳಗೆ ನಾನು ಹೋಗೋ ತನಕನೂ ಇಲ್ಲೇ ಇರು ಅಂದ್ರೂ ಇರ್ತಾನೆ. ನನಗೆ ಒಂದೊಂದು ಸತಿ ಅಷ್ಟು ಆಶ್ಚರ್ಯ ಆಗುತ್ತೆ, ಅವನು ಅಷ್ಟು ಚೆನ್ನಾಗಿ ಹೇಳೋ ಮಾತೆಲ್ಲ ಕೇಳ್ತಾನಲ್ಲ ಅದನ್ನು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.